ಬಿಜೆಪಿ ಎಸ್ ಸಿ ಎಸ್ ಟಿ ಮೋರ್ಚಾ ಬೆಂಗಳೂರು ಉತ್ತರ ಜಿಲ್ಲಾ ವತಿಯಿಂದ ಗಾಂಧಿ ಜಯಂತಿ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಸಂವಿಧಾನ ಸರ್ಕಲ್ ಆವರಣದಲ್ಲಿ ಜನಪ್ರಿಯ ಶಾಸಕರಾದ ಅಶ್ವಥ್ ನಾರಾಯಣ್ ರವರ ಮಾರ್ಗದರ್ಶನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪ್ರಹ್ಲಾದ್ ಜೋಶಿ, ವಿಧಾನ ಪರಿಷತ್ತಿನ ಸದಸ್ಯರಾದ ರವಿಕುಮಾರ್, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರಾದ ಹರೀಶ್, ಪ್ರಧಾನ ಕಾರ್ಯದರ್ಶಿ ಬಿಆರ್ ಮುನಿರಾಜು, ಪ್ರಧಾನ ಕಾರ್ಯದರ್ಶಿಯಾದ ನಿಸರ್ಗ ಜಗದೀಶ್, ಉಪಾಧ್ಯಕ್ಷರಾದ ಮಂಜು ಪ್ರಕಾಶ್ ರವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಜೈಪಾಲ್ ಹಾಗೂ ಜಯಪ್ರಕಾಶ್, ಅಧ್ಯಕ್ಷರು, ಪದಾಧಿಕಾರಿಗಳು, ಬಿಜೆಪಿ ಕಾರ್ಯಕರ್ತರು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಲ್ಲೇಶ್ವರಂ ಕ್ಷೇತ್ರದ ಮಂಡಲ ಅಧ್ಯಕ್ಷರಾದ ಕೇಶವ್ ಮಂಡಲ್, ಉಪಾಧ್ಯಕ್ಷರಾದ ಗೌತಮ್ ಜೈನ್, ಬಿಜೆಪಿ ಹಿರಿಯ ಮುಖಂಡರು, ಶಾಸಕರು, ಸಹೋದರರಾದ ಸತೀಶ್ ಅಣ್ಣಾರವರು ಉಪಸ್ಥಿತರಿದ್ದರು.
ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನ ನಮ್ಮ ಮಲ್ಲೇಶ್ವರಂನಲ್ಲಿ ನಮ್ಮ ಮಲ್ಲೇಶ್ವರಂನ ಭಾರತೀಯ ಜನತಾ ಪಕ್ಷದ ಪರಿಶಿಷ್ಟ ವ- ಜಾತಿಯ ವರ್ಗದ ಮತ್ತು ಪೇರೆಂಟ್ ಬಾಡಿಯವರು ಅಶ್ವಥ್ ನಾರಾಯಣ ಅವರು ಶಾಸಕರು ಹಾಗೂ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿರವರು ನಾವೆಲ್ಲ ಪೌರ ಕಾರ್ಮಿಕರ ಜೊತೆ ಕಾರ್ಯಕರ್ತರ ಜೊತೆ ಇವತ್ತು ಒಂದು ಅರ್ಥಪೂರ್ಣವಾದ ಒಂದು ಮಹತ್ವದ ಸಂಕಲ್ಪವನ್ನು ಮಾಡುವುದರ ಮುಖೇನ ಕಾರ್ಯಕ್ರಮ ಆಚರಣೆ ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಒಂದು ಹುಟ್ಟಿದಬ್ಬ ದಿನದಂದು ನರೇಂದ್ರ ಮೋದಿಯವರು ಇಡೀ ರಾಷ್ಟ್ರಾದ್ಯಂತ ಸ್ವಚ್ಛತಾ ಅಭಿಯಾನವನ್ನು ಆರಂಭ ಮಾಡಿದ್ದಾರೆ. ಇವತ್ತಿಂದಲ್ಲ, ಭಾರತ ಸುಂದರವಾದ ದೇಶ, ಭಾರತದ ಬೆಂಗಳೂರು ಇನ್ನೂ ಸುಂದರವಾದ ಬೆಂಗಳೂರು. ನಮ್ಮ ಪೌರ ಕಾರ್ಮಿಕರು ಒಂದು ದಿವಸ ಕಸ ಗುಡಿಸ್ದೇನೆ ಹೋದ್ರೂ ಸ್ವಚ್ಛವಾಗಿರೋದಿಲ್ಲ. ಹಾಗಂತೇಳಿ ಪೌರ ಕಾರ್ಮಿಕರಿಗೆ ನಾವು ಬಿಡ್ತಕ್ಕಂಥದ್ದಲ್ಲ. ಬೆಂಗಳೂರಿನಲ್ಲಿರ್ತಕ್ಕಂಥ ಒಂದು ಕೋಟಿ ಜನ, ಎಷ್ಟೋ ಒಂದು ಕೋಟಿ ಜನರು ಸಹ ತಮ್ಮ ತಮ್ಮ ಮನೆ ಮನೆ ಮುಂದೆ ಆವರಣ, ಪಾರ್ಕು, ರಸ್ತೆ, ಫುಟ್ಪಾತ್ ಎಲ್ಲದರಲ್ಲಿ ಕಸ ಹಾಕೋದು ನಿಲ್ಸಿದ್ರೆ ಎಷ್ಟೋ ಕ್ಲೀನ್ ಆಗಿರುತ್ತೆ. ನಮ್ಮ ಸೊಟ್ಟ ನೋವು ಬರೋದು ಕಡಿಮೆ ಆಗುತ್ತೆ. ಮೈ ಬಗ್ಸಿ ಕಸ ಗುಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಅಂತೇಳಿ ಗೊತ್ತು. ವಯಸ್ಸಾಗ್ತಾ ಹೋಗ್ತಾ ಹಿಂಗೆ ಎದ್ದೇಳಕ್ಕೆ ಆಗಲ್ಲ ಹಂಗಾಗುತ್ತೆ. ಇವತ್ತು ಸ್ವಚ್ಛ ಭಾರತ ಅಂತಕ್ಕಂಥದ್ದು ಸುಂದರವಾದ ಭಾರತ ಅಂತ, ಭಾರತವನ್ನ ಸ್ವಚ್ಛವಾಗಿರ್ತಕ್ಕಂಥದ್ದು ಕೇವಲ ಪೌರ ಕಾರ್ಮಿಕರದ್ದಲ್ಲ, ಪ್ರತಿಯೊಬ್ಬ ಪ್ರಜೆದು. ಇದನ್ನ ಶಾಲೆಗಳಲ್ಲಿ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಮಕ್ಕಳಿಗೆ ಹೇಳ್ಕೊಟ್ರೆ ಮಾತ್ರ ಸಾಲದಲ್ಲ, ಪ್ರತಿಯೊಬ್ಬರು ಸಹ ಇದು ನಮ್ಮೂರು ಅಂತ ಪ್ರೀತಿಸ್ಬೇಕು. ಯಾವಾಗ ನಾವು ಪ್ರೀತಿ ಇರುತ್ತೆ, ಆ ಪ್ರೀತಿ ಇರೋ ವಸ್ತು ಮೇಲೆ ನಮಗೆ ಗೌರವ ಇರುತ್ತೆ. ಅದಕ್ಕೆ ಚಂದದೂರು ಬೆಂಗಳೂರು, ಸುಂದರವಾದ ಬೆಂಗಳೂರು ಅಂತ ಹೇಳಿ ಕರೀತಕ್ಕಂಥದ್ದು ಬೆಂಗಳೂರಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ನಾನು ಅಭಿನಂದನೆ ಹೇಳ್ತೇನೆ. ಮಹಾತ್ಮ ಗಾಂಧೀಜಿಯವರ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಈ ಇವತ್ತು ಹುಟ್ಟಿದಬ್ಬ. ಇಬ್ರು ಮಹಾಪುರುಷರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಏನ್ ಹೇಳಿದ್ರು? ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು. ತಿನ್ನ ಅನ್ನ ಕೊಡೋನು ರೈತ, ನಮ್ಮನ್ನು ಕಾಯ್ತಾ ಇರೋರು ಸೈನಿಕ. ಈ ಇಬ್ಬರು ನಾವು ಚೆನ್ನಾಗಿ ನೋಡ್ಕೊಳ್ದೇನೆ ಹೋದ್ರೆ ಇಲ್ಲಿ ನಾವು ನೆಮ್ಮದಿಯಾಗಿರಕ್ಕಾಗಲ್ಲ ಅಂತ ಹೇಳಿದ್ರು. ಈ ಇಬ್ಬರು ಮಹಾಪುರುಷನ ಸ್ಮರಣೆ ಮಾಡ್ತಾ ನಾವಿವತ್ತು ಸ್ವಚ್ಛತೆಯ ಸಂಕಲ್ಪ ಮಾಡೋಣ. ಮುನ್ನೂರ ಅರವತ್ತೈದು ದಿವಸ ವರ್ಷದಲ್ಲಿ ನಾವೆಲ್ಲರೂ ಸಹ ಸ್ವಚ್ಛತೆಯನ್ನ ಕಾಪಾಡಬೇಕು. ಅದು ಕೇವಲ ಸಾಂಕೇತಿಕವಾಗಿ ಸುಮ್ಮನೆ ಪರ್ಕೆ ಇಟ್ಕೊಂಡು ಗುಡಿಸ್ತಕ್ಕಂಥದ್ದಲ್ಲ. ಸ್ವಚ್ಛಾಗಿ ಮನವನ್ನ, ಮನೆಯಲ್ಲಿ ಉತ್ಪಾದನೆ ಆಗೋ ಕಸಗಳನ್ನ ವಿಂಗಡಿಸ್ಕೊಡ್ಬೇಕು. ವೇಸ್ಟ್ ಏನು, dry waste, wet waste, chemical waste ಸಪ್ರೇಟಾಗಿ ಕೊಟ್ಟರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಬೆಂಗಳೂರು ಚೆನ್ನಾಗಿರುತ್ತೆ, ದೇಶನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನಮ್ಮ ಪರಿಶಿಷ್ಟ ಜಾತಿ ಸಂಘದ ಮಂಡಲ ಅಧ್ಯಕ್ಷರಿಗೆ ಮತ್ತು ಕಾರ್ಯಕರ್ತರಿಗೆ, ಪೌರ ಕಾರ್ಮಿಕರಿಗೆ, ನಮ್ಮ ನಿಸರ್ಗ ಜಗದೀಶ್ ಆಗಲಿ ಅಥವಾ ನಮ್ಮ ಅಧ್ಯಕ್ಷರಿರ್ಬೋದು, ಅವರೆಲ್ಲರಿಗೂ ನಾನು ಅಭಿನಂದನೆ ಹೇಳಿ ಈ ರೀತಿಯ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ಕಡೆ ನಡಿಬೇಕು. ಇವತ್ತು ನೋಡಿದೆ ಬಹಳಷ್ಟು ಸ್ಕೂಲ್ ರಜೆ ಹಾಕ್ಬಿಟ್ಟು ಮನೇಲಿ ಬಿಟ್ಬಿಟ್ಟವ್ರು ಮಕ್ಕಳನ್ನ. ಮಕ್ಳಿಗೆ ಒಂದು ಗಂಟೆ ಆದ್ರೂ ಸ್ವಚ್ಛತೆ ಹೇಳ್ಕೊಡ್ಬೇಕು. ಮಹಾತ್ಮ ಗಾಂಧಿ ದಿವಸ ಹುಡ್ದಪ್ಪ ಅಂತ ಹೇಳಿ ರಜಾ ಕೊಟ್ಬಿಟ್ರೆ ಸಾಲೋದಿಲ್ಲ. ಮಕ್ಕಳಿಗೆ ಅವತ್ತು ದಿವಸ ಏನು, ಯಾತಕ್ಕೋಸ್ಕರ ಇವತ್ತು ರಜಾ ಕೊಟ್ಟವ್ರೆ, ಇವತ್ತು ಯಾರು ಹುಟ್ಟಿದಪ್ಪ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದ್ರೆ ಯಾರು, ಮಹಾತ್ಮ ಗಾಂಧೀಜಿ ಯಾತಕ್ಕೋಸ್ಕರ ಹೋರಾಟ ಮಾಡೋದು ಹೇಳ್ಕೊಡ್ಬೇಕಾ ಬೇಡ? ಹೇಳ್ಕೊಡ್ಬೇಕು. ಇದು ನಿಜವಾದ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ನಮಸ್ಕಾರ ಎಲ್ಲರಿಗೂ. ಶುಭ.